ಭಾರತೀಯ ಜನತಾ ಪಕ್ಷ ಮತ್ತು ಜನತಾದಳ ಇವತ್ತು ರಾಜ್ಯಪಾಲರ ಕಚೇರಿಯ ಮುಖಾಂತರ ಸರ್ಕಾರವನ್ನ ಅಸ್ಥಿರ ಮಾಡುವಂತ, ಬೆದರಿಸುವಂತ ಕೆಲಸವನ್ನ ಇವತ್ತು ಮಾಡ್ತಾ ಇದ್ದಾರೆ. ಇವತ್ತೇನು ದೂರುದಾರರು ದೂರನ್ನ ಕೊಟ್ಟಿದ್ದಾರೆ, ಆ ದೂರು ಹಿಂದೆ ಯಾವುದೇ ಸಂಸ್ಥೆಗೆ, ಲೋಕಾಯುಕ್ತಕ್ಕಾಗಲಿ ಅಥವಾ ಬೇರೆ ಸಂಬಂಧಪಟ್ಟಂತ ಏಜೆನ್ಸಿಗಳ ಮುಂದೆ ಇವರು ಇವತ್ತಿನವರೆಗೂ ಕೂಡ ದೂರನ್ನ ಕೊಟ್ಟಿಲ್ಲ. ಏಕಾಏಕಿ ರಾಜ್ಯಪಾಲರಿಗೆ ನೇರವಾಗಿ ಕೊಟ್ಬಿಟ್ಟು ತನಿಖೆನೇ ಆಗದೆ, ವಿಚಾರಗಳು ಚರ್ಚೆಗೆ ಆಗದೆ ಏಕಾಏಕಿ ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಟ್ಟಿರ್ತಕ್ಕಂಥದ್ದು ಎಷ್ಟು ಸರಿ ಒಬ್ಬ ಮುಖ್ಯಮಂತ್ರಿಗಳ ಮೇಲೆ ಅಂತಕ್ಕಂಥದ್ದು. ನಾಳೆ ಎಲ್ರೂ ಒಂದೊಂದು ಅರ್ಜಿ ಒಬ್ಬೊಬ್ಬರ ಮೇಲೆ ಕೊಡ್ತಾನೆ ಇರ್ತಾರೆ. ಹಾಗಾದ್ರೆ ಎಲ್ರಿಗೂ ಅವರು ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡ್ತಾರೆ ಅಂತಂದ್ರೆ ಯಾವ್ದಾರ ಒಂದು ಸಂಸ್ಥೆಯಿಂದ ತನಿಖೆ ಆಗ್ಬೇಕು, ಲೋಕಾಯುಕ್ತದಿಂದ ಆಗ್ಬೇಕು, ಇಲ್ಲ ಪೊಲೀಸ್ ಇಲಾಖೆಯಿಂದ ಆಗ್ಬೇಕು, ಅಥವಾ ಬೇರೆ ಯಾವುದೇ ಸರ್ಕಾರ ನೇಮಿಸ್ತಕ್ಕಂಥ ಸಂಸ್ಥೆಗಳಿಂದ ತನಿಖೆ ಆಗ್ಬೇಕು. ಆ ತನಿಖೆಯಲ್ಲಿ ತಪ್ಪಿತಸ್ಥರು ಅಂತೇಳಿ ಗೊತ್ತಾದಾಗ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ಬೇಕೇ ವಿನಃ ಇದೊಂದು ರಾಜಕೀಯ ದುರುದ್ದೇಶದಿಂದ ಬಿಜೆಪಿಯವರು ಮತ್ತು ಜೆಡಿಎಸ್ನವರು ಏನೋ ಮಾಡ್ಬಿಡ್ಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದು ಸಾಧ್ಯ ಆಗೋದಿಲ್ಲ. ನ್ಯಾಯಾಲಯ ಇದೆ, ನ್ಯಾಯಾಲಯದಲ್ಲಿ ಎಲ್ಲವನ್ನೂ ಕೂಡ ನಾವು ಪ್ರಶ್ನೆ ಮಾಡ್ತೇವೆ. ಇವತ್ತು ಎಲ್ಲ ವಿಚಾರವನ್ನ ಕೂಡ ಎಳೆ ಎಳೆಯಾಗಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಂದ ಹಿಡಿದು ಪಕ್ಷದ ಅಧ್ಯಕ್ಷರಿಂದ ಹಿಡಿದು ಎಲ್ಲರೂ ಕೂಡ ಈ ಮೂಡಾ ಪ್ರಕರಣವನ್ನ ರಾಜ್ಯದ ಜನರಿಗೆ ಸ್ವತಃ ವಿವರಿಸಿದ್ದಾರೆ. ಏನೇನು ಯಾರ ಕಾಲದಲ್ಲಿ ಏನೇನಾಗಿದೆ, ಯಾರ್ಯಾರು ಏನೇನು ಮಾಡಿದ್ದಾರೆ, ಇದರಲ್ಲಿ ಮುಖ್ಯಮಂತ್ರಿಗಳ ಪಾತ್ರ ಆಗಲಿ ಸರ್ಕಾರದ ಪಾತ್ರ ಆಗಲಿ ಇಲ್ಲ. ಇದು ಬಿಜೆಪಿ ಅವಧಿನಲ್ಲಿ ಸೈಟನ್ನ ಕೊಟ್ಟಿರ್ತಕ್ಕಂಥದ್ದು. ಇದು ಅವರ ಜಮೀನ್ ಕಳ್ಕೊಂಡಿರೋದಕ್ಕೆ ಜಮೀನ್ಗೆ ಬದಲಿಯಾಗಿ ನಿವೇಶನಗಳನ್ನ ಕೊಟ್ಟಿದ್ದಾರೆ ಹೊರತು ಇದು ಬೇರೆ ಏನೂ ಅಲ್ಲ. ಇದೊಂದು ದುರುದ್ದೇಶ ಪೂರ್ವಕ ಒಂದು ಕ್ರಮ. ರಾಜ್ಯಪಾಲರು ತಕ್ಷಣ ಇದನ್ನ ಹಿಂಪಡಿಬೇಕು ಅಂತೇಳಿ ಒತ್ತಾಯವನ್ನ ಮಾಡ್ತೇನೆ.
ಸರ್, ಈಗಾಗಲೇ ನಿವೃತ್ತ ಜಡ್ಜ್ ಇದರಲ್ಲಿ ತನಿಖೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ಇಂಥ ಆತುರದ ನಿರ್ಣಯ ಏನು?
ನೋಡಿ, ಅದನ್ನೇ ನಾನು ಹೇಳಿದ್ದು, ಯಾವ್ದಾದ್ರು ಒಂದು ಸಂಸ್ಥೆಯಿಂದ ಇದು ತನಿಖೆ ಆಗ್ಬೇಕು. ಸರ್ಕಾರ, ವಿರೋಧ ಪಕ್ಷಗಳು ಮತ್ತು ಸಾರ್ವಜನಿಕರಲ್ಲಿ ಕೇಳಿಬಂದಂತ ಚರ್ಚೆ ವಿಚಾರವಾಗಿ ಇವತ್ತು ಆಯೋಗವನ್ನ ರಚನೆ ಮಾಡಿದ್ದಾರೆ, ನಿವೃತ್ತ ನ್ಯಾಯಾಧೀಶರ ತನಿಖೆಗೆ ಕೊಟ್ಟಿದ್ದಾರೆ. ಸೊ ನಿಷ್ಪಕ್ಷಪಾತವಾಗಿ ತನಿಖೆ ಆಗ್ತದೆ. ತನಿಖೆ ಆದ್ಮೇಲೆ ಅದರಲ್ಲಿ ಏನಾದ್ರೂ ಲೋಪದೋಷಗಳು ಕಂಡು ಬಂತು ಅಂದ್ರೆ ಸರ್ಕಾರದಿಂದನೋ ಮುಖ್ಯಮಂತ್ರಿಗಳಿಂದನೋ ಏನಾದ್ರು ಲೋಪದೋಷಗಳು ಖಂಡಿತ ಕ್ರಮ ತಗೊಳಕ್ ಅವಕಾಶ ಇದೆ. ಇಲ್ಲಿ ಏನೂ ಇಲ್ಲದೆ ಯಾರೋ ಅರ್ಜಿ ಕೊಟ್ರು ಅಂತೇಳಿ ಆ ಅರ್ಜಿನ ಮೇಲೆ ಇವತ್ತು ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಟ್ಟಿರೋದು ಅದೊಂದು ಸಂವಿಧಾನಕ್ಕೂ ಅಪಮಾನ, ಆಡಳಿತ ವ್ಯವಸ್ಥೆಗೂ ಅಪಮಾನ, ಇದೊಂದು ಹಾಸ್ಯಾಸ್ಪದ. ಇದರಲ್ಲಿ ಬೇರೆ ಏನಿದೆ ಅಂತೇಳಿ ನನಗೆ ಕಾಣಿಸ್ತಾ ಇಲ್ಲ.